ಎಲ್ಲರಿಗೂ ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ. ಕುವೆಂಪು ಅವರು ಕನ್ನಡ ಅಭಿಮಾನದ ಬಗ್ಗೆ ಒಂದು ಪದ್ಯವನ್ನು ಬರೀತಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕುವೆಂಪು ಅವರ ಈ ಕನ್ನಡ ನುಡಿಯನ್ನ ನೆನಪಿಸ್ಕೊಳ್ತಾ, ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಿಂದಿನ ಚಾನೆಲ್ನ ವಿಡಿಯೋಗಳನ್ನು ನೋಡಬೇಕು ಅಂತಂದರೆ ಯೂಟ್ಯೂಬ್ನಲ್ಲಿ ಸರ್ಚ್ಗೆ ಹೋಗಿ SSLC score more ಅಂತ ಕೊಟ್ಟರೆ 70ಕ್ಕೂ ಹೆಚ್ಚು ವಿಡಿಯೋಗಳು ಬರ್ತಾ ಹೋಗುತ್ತೆ. ಎಲ್ಲ ವ್ಯಾಕರಣಾಂಶಗಳು, ಸಾಹಿತ್ಯದ ತರಗತಿ ಕೂಡ ಪ್ರಾರಂಭ ಆಗಿದೆ. ಈ ಹಿಂದಿನ ಹಳೆಯ ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತಾ, ಇವತ್ತಿನ ತರಗತಿಯಲ್ಲಿ ನಾವು ಹಳೆಗನ್ನಡ ಸಾಹಿತ್ಯದ ಬಗ್ಗೆ ತಿಳ್ಕೊತಾ ಹೋಗೋಣ. ಸಾಹಿತ್ಯದ ತರಗತಿ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೂಡ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. KAS prelims ಇರ್ಬೋದು ಅಥವಾ KAS ಇರ್ಬೋದು, PDO ಇರ್ಬೋದು, KPTCL ಇರ್ಬೋದು, ಟೆಟ್ ಇರ್ಬೋದು, ನೆಟ್ ಎಕ್ಸಾಮ್ ಇರ್ಬೋದು, FDA SDA exams ಇರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಪ್ರಮುಖವಾಗ್ತಾ ಹೋಗುತ್ತೆ ಸಾಹಿತ್ಯದ ತರಗತಿಗಳು. ಹಾಗಾಗಿ ಇಲ್ಲಿ ಒಂದಷ್ಟು ಹಳೆಗನ್ನಡ ಸಾಹಿತ್ಯವನ್ನು ಗಮನಿಸ್ತಾ ಹೋಗೋಣ. 10ನೇ ಶತಮಾನವನ್ನು ನಾವು ಸುವರ್ಣಯುಗ ಅಂತ ಕರಿತೀವಿ. ಆ ಮಟ್ಟದ ಸಾಹಿತ್ಯ ಕನ್ನಡದಲ್ಲಿ ರಚನೆ ಆಗ್ತಾ ಹೋಯಿತು. ಬಹಳ ಉತ್ಕೃಷ್ಟವಾದಂತಹ ಸಾಹಿತ್ಯ ರಚನೆ ಆಗ್ತಾ ಹೋಯಿತು 10ನೇ ಶತಮಾನದಲ್ಲಿ. ಆ 10ನೇ ಶತಮಾನದಲ್ಲಿ ಮೂಡಿ ಬಂದಂತಹ ಚಂಪು ಸಾಹಿತ್ಯ ಇರ್ಬೋದು, ಅದು ವಿಶಿಷ್ಟವಾದಂತಹ ಸಾಹಿತ್ಯ ಪ್ರಕಾರ. ಚಂಪು ಸಾಹಿತ್ಯ ಅಂದ್ರೆ ಗದ್ಯ ಮತ್ತೆ ಪದ್ಯ ಇವೆರಡರ ಮಿಶ್ರಿತ ಸಾಹಿತ್ಯವನ್ನ ನಾವು ಚಂಪು ಸಾಹಿತ್ಯ ಅಂತೀವಿ. ಚಂಪು ಸಾಹಿತ್ಯ ಪ್ರಾರಂಭ ಆಗತ್ತೆ. ಹಾಗಾಗಿ ಆ ಚಂಪು ಸಾಹಿತ್ಯದಲ್ಲಿ ಕಂಡು ಬಂದಂತಹ ಪ್ರಮುಖ ಕವಿ ಅಂತಂದ್ರೆ 941 ಇವರ ಕಾಲ. ಶಾಸನಗಳಲ್ಲಿ ಸಿಗುವ ಆಧಾರದ ಮುಖಾಂತರ, ಇತರ ಕೃತಿಗಳಲ್ಲಿ ಸಿಗುವ ಆಧಾರದ ಮುಖಾಂತರ ಅವರ ಕಾಲವನ್ನ 941 ಅಂತ ಹೇಳ್ತೀವಿ. ಕವಿಯನ್ನ ಆದಿಕವಿ ಅಂತ ಕರಿತೀವಿ. ಯಾಕೆಂದ್ರೆ ಇವತ್ತಿಗೂ ಸಿಕ್ಕಿರುವಂತಹ ಕೃತಿಗಳಲ್ಲಿ ಪಂಪನ ಕೃತಿಯೇ ಬಹಳಷ್ಟು ಪ್ರಾಚೀನವಾದಂತಹ ಕೃತಿ. ಆದ್ದರಿಂದ ಪಂಪನನ್ನ ಆದಿಕವಿ ಅಂತ ಕರಿತೀವಿ. ಪಂಪ ಆಗಮಿಕ ಮತ್ತು ಲೌಕಿಕ ಕೃತಿಗಳನ್ನ ರಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ರಚನೆ ಮಾಡಿದಂತ ಎರಡು ಕೃತಿಗಳಲ್ಲಿ ಒಂದು ಲೌಕಿಕ ಕೃತಿ ಅಂದ್ರೆ ಜನಜೀವನಕ್ಕೆ ಸಂಬಂಧಪಟ್ಟಂತಹ ಕೃತಿಯಾಗಿದೆ. ಮತ್ತೊಂದು ಆಗಮಿಕ ಕೃತಿ ಅಂತಂದ್ರೆ ಜೈನ ಧರ್ಮದ ತತ್ವಗಳಿಗೆ ಆಧರಿಸಿದಂತ ಕೃತಿಯಾಗಿದೆ. 10ನೇ ಶತಮಾನದಲ್ಲಿ ನಾವೇನ್ ಕಾಣ್ತೀವಿ ಅದೆಲ್ಲ ಪೂರ್ಣವಾಗಿ ಜೈನ ಧರ್ಮದ ಕೊಡುಗೆ ಅಂತಾನೆ ಹೇಳ್ಬೋದು. ಬಹಳಷ್ಟು ಕವಿಗಳು ಯಾರ್ಯಾರು ಬಂದ್ರು, ಪಂಪ ಇರ್ಬೋದು, ಪೊನ್ನ ಇರ್ಬೋದು, ಜನ್ನ ಇರ್ಬೋದು, ಇವರೆಲ್ಲರೂ ಕೂಡ ಜೈನ ಧರ್ಮಕ್ಕೆ ಸೇರಿದಂಥವ್ರು. ಅವರ ಕೃತಿಗಳು ಕೂಡ ಜೈನ ಧರ್ಮದ ತತ್ವದ ಆಧಾರದ ಮೇಲೆನೆ ರೂಪುಗೊಂಡಂಥದ್ದು. ಹಾಗಾಗಿ 10ನೇ ಶತಮಾನವನ್ನ ಜೈನ ಧರ್ಮದ ಯುಗ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಈ ಯುಗವನ್ನ, 10ನೇ ಶತಮಾನದ ಯುಗವನ್ನ ಪಂಪಯುಗ ಅಂತಾನೆ ಕೆಲವಾರು ಸಂಶೋಧಕರು ಕರಿತಾ ಹೋಗ್ತಾರೆ.
15ನೇ ಶತಮಾನದಲ್ಲಿ ನಾಗರಾಜ ಕವಿ ಅನ್ನುವಂತಹ ಕವಿ ಒಂದು ಮಾತನ್ನ ಹೇಳ್ತಾನೆ ಪಂಪನ ಬಗ್ಗೆ. ಪಸರಿಪ ಕನ್ನಡ ಕೊಡೆಯ ನೋರ್ವನೆ ಸತ್ಕವಿ ಪಂಪನಾವಗಂ ಅಂತ ಹೇಳ್ತಾನೆ. ಇಡೀ ಕನ್ನಡ ಸಾಹಿತ್ಯಕ್ಕೆ ಹರಡಿರುವಂತಹ ಕನ್ನಡ ಸಾಹಿತ್ಯಕ್ಕೆ ಕನ್ನಡ ಕೊಡೆಯ ಓರ್ವನೆ, ಅಂತಹ ಇಡೀ ಸಾಹಿತ್ಯಕ್ಕೆ ಒಡೆಯ ಒಬ್ನೇ, ಅವನೇ ಪಂಪ ಕವಿ ಅಂತ ನಾಗರಾಜ 15ನೇ ಶತಮಾನದಲ್ಲಿ ಹೊಗಳ್ತಾನೆ ಪಂಪನನ್ನ. ಪಂಪನಿಗೆ ಆಶ್ರಯ ನೀಡಿದಂಥವ್ರು ಯಾರು? ಇದು ಕೂಡ ಪರೀಕ್ಷೆಗಳಲ್ಲಿ ಬರ್ತಾ ಇರತ್ತೆ. ಕವಿಗಳಿಗೆ ಆಶ್ರಯ ನೀಡಿದಂತಹ ರಾಜ ವಂಶ, ಇದನ್ನ ಕೂಡ ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ. ಆಶ್ರಯ ನೀಡಿದಂಥವ್ರು ಚಾಣಕ್ಯ ಚಕ್ರವರ್ತಿ, ಚಾಣಕ್ಯ ಅರಸ ಎರಡನೇ ಅರಿಕೇಸರಿ ಪಂಪನಿಗೆ ಆಶ್ರಯವನ್ನ ನೀಡಿರ್ತಾನೆ. ಪಂಪನ ಗುರು ಶ್ರವಣಬೆಳಗೊಳದ ದೇವೇಂದ್ರ ಮುನಿ ಪಂಪನ ಗುರುವಾಗಿರ್ತಾರೆ. ಇದರ ಜೊತೆಗೆ ಪಂಪ ರಚಿಸಿದಂತಹ ಕೃತಿಗಳು ಹೇಗೆ ಮುಖ್ಯ ಆಗ್ತಾ ಹೋಗುತ್ತೆ, ಪಂಪ ರಚಿಸಿದಂತಹ ಕೃತಿಗಳು ಯಾವ್ಯಾವ್ದು, ಅದರ ಮುಖ್ಯಾಂಶಗಳನ್ನ ನಾವು ತಿಳ್ಕೊಂತ ಹೋಗೋಣ. ಪಂಪನ ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬಣಬ್ಬೆ. ಪಂಪನ ಸ್ಥಳ ಗದಗ ಜಿಲ್ಲೆಯ ಅಣ್ಣಿಗೇರಿ ಅನ್ನುವಂತಹ ಸ್ಥಳದಲ್ಲಿ ಪಂಪನ ಜನನ ಆಗತ್ತೆ. ಪಂಪನ ತಂದೆ ಭೀಮಪ್ಪಯ್ಯ ಅನ್ನೋರು ಮೊದಲು ವೈದಿಕ ಧರ್ಮದವರಾಗಿದ್ದು ನಂತರ ಜೈನ ಧರ್ಮದಕ್ಕೆ ಸ್ವೀಕಾರ ಮಾಡ್ತಾ ಹೋಗ್ತಾರೆ. ಅದು ಪಂಪ ಹೆಮ್ಮೆಯಿಂದ ತನ್ನ ಕೃತಿಯಲ್ಲಿ ಹೇಳ್ಕೊತಾನೆ ಜೈನ ಧರ್ಮದವನು ಅಂತ. ಪಂಪನ ಜನನ ದುಂದುಬಿ ಸಂವತ್ಸರದಲ್ಲಿ ಆಯ್ತು ಅಂತ ಪಂಪನ ತನ್ನ ಕೃತಿಯಲ್ಲಿ ಹೇಳ್ಕೊಂಡಿದ್ದು ಇದೆ. ಆ ಕೃತಿಯಲ್ಲಿ ಹೇಳಿರೋ ಪ್ರಕಾರ ದುಂದುಬಿ ಸಂವತ್ಸರ ಅಂದ್ರೆ ಕ್ರಿಸ್ತಶಕ 902ರ ಕಾಲಮಾನ ಅಂತ ನಾವು ಹೇಳ್ಬೋದು. ಪಂಪನ ಜನನ 902, ಆದರೆ ಮೊದಲ ಕೃತಿಯನ್ನು ರಚನೆ ಮಾಡಿದ್ದು 941, ಆದ್ರಿಂದ ಆತನ ಕಾಲ 941 ಅಂತ ಸಂಶೋಧಕರು ನಿರ್ದಿಷ್ಟವಾಗಿ ಹೇಳ್ತಾ ಹೋಗ್ತಾರೆ. ನಂತರ ಪಂಪ ಕಲಿಯೂ ಆಗಿರ್ತಾನೆ, ಅದೇ ತರ ಕವಿಯೂ ಕೂಡ ಆಗಿರ್ತಾನೆ. ಅರಿಕೇಸರಿಯ ಆಸ್ಥಾನದಲ್ಲಿ ಪಂಪ ದಂಡನಾಯಕನಾಗೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾನೆ. ಹಾಗಾಗಿ ಆತನನ್ನ ಕಲಿಯೂ ಹೌದು ಕವಿಯೂ ಹೌದು ಅಂತ ಕರಿತಾ ಹೋಗ್ತೀವಿ. ಪಂಪನಿಗೆ ಕವಿತಾ ಗುಣಾರ್ಣವ ಅನ್ನುವಂತಹ ಒಂದು ಪ್ರಮುಖವಾದ ಬಿರುದಿರೋದನ್ನ ಕಾಣ್ಬೋದು. ಯಾಕೆಂದ್ರೆ ಅರಿಕೇಸರಿಗೆ ಗುಣಾರ್ಣವ ಅನ್ನುವಂತಹ ಬಿರುದು ಸಿಕ್ಕಿರುತ್ತೆ. ಆತ ತನ್ನ ಬಿರುದನ್ನು ಸೇರಿಸಿಕೊಂಡು ಪಂಪನಿಗೆ ಕವಿತಾ ಗುಣಾರ್ಣವ ಅನ್ನುವಂತಹ ಬಿರುದನ್ನ ಕೊಡ್ತಾನೆ. ಇನ್ನೂ ಹಲವಾರು ಬಿರುದುಗಳನ್ನ ನಾವು ಪಂಪನಿಗೆ ನೋಡ್ಬೋದು. ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಸುಕವಿ ಜನ, ಆದಿಕವಿ, ಮಹಾಕವಿ, ಈ ರೀತಿ ಹಲವಾರು ಬಿರುದುಗಳು ಇರೋದನ್ನ ನಾವು ಪಂಪನಿಗೆ ನೋಡ್ಬೋದಾಗಿದೆ. ಈ ಎಲ್ಲ ಅಂಶಗಳು ಕೂಡ ಹಲವಾರು ಶಾಸನಗಳಲ್ಲಿ ಕಂಡುಬರುತ್ತೆ. ಪ್ರಮುಖವಾಗಿ ಪಂಪನ ಬಗ್ಗೆ ನಮಗೆ ಆಧಾರಗಳು ಸಿಗುವಂತಹ ಶಾಸನ ಆತನ ತಮ್ಮ ಜಿನವಲ್ಲಭ ಅಂತ ಬರ್ತಾನೆ. ಆ ಜಿನವಲ್ಲಭನ ಶಾಸನ ಅಂತ ಕರಿತೀವಿ. ಆತನ ಶಾಸನ ಸಿಕ್ಕಿದ್ದು ನಮ್ಗೆ ಅದನ್ನ ಗಂಗಾಧರಂ ಶಾಸನ ಅಂತ ಕೂಡ ಕರಿತೀವಿ. ಆಂಧ್ರ ಪ್ರದೇಶದ ಕರೀಂನಗರ ಜಿಲ್ಲೆಯಲ್ಲಿ ಬೊಮ್ಮಲಮ್ಮನ ಗುಡ್ಡ ಅನ್ನುವಂತಹ ಕಡೆ ನಮ್ಗೆ ಈ ಶಾಸನ ಸಿಗ್ತಾ ಹೋಗುತ್ತೆ. ಈ ಶಾಸನದ ಮುಖಾಂತರ ಅವರ ಪರಂಪರೆ, ಅವರ ಪೂರ್ವಜರು ಯಾರ್ಯಾರು, ಅವರು ಎಲ್ಲಿ, ಅವರ ಸ್ಥಳ ಯಾವುದು, ಹೀಗೆ ಹಲವಾರು ಅಂಶಗಳಲ್ಲಿ ಆ ಶಾಸನಗಳ ಮುಖಾಂತರ ನಮಗೆ ಸಿಗ್ತಾ ಹೋಗುತ್ತೆ. ಪಂಪನ ಸ್ಥಳ ಆವಾಗಲೇ ಅಣ್ಣಿಗೇರಿ ಅಂತ ಹೇಳಿದ್ರೆ, ಅಣ್ಣಿಗೇರಿ ಆಗಿದ್ರೂ ಕೂಡ ಅವರು ಅವರ ತಂದೆಯ ಕಾಲದಲ್ಲಿ ವೆಂಗಿ ಮಂಡಲದ ವೆಂಗಿಪುಳು ಅನ್ನುವಂತಹ ಅಗ್ರಹಾರದಲ್ಲಿ ನೆಲೆಸಿರುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಅವರ ಸ್ಥಳ ಅಂತ ಪರೀಕ್ಷೆನಲ್ಲಿ ಕೇಳಿದ್ರೆ ವೆಂಗಿ ಮಂಡಲದ ವೆಂಗಿಪಳುನೇ ನಿರ್ದಿಷ್ಟವಾದಂತಹ ಅವರ ಪಂಪನ ಸ್ಥಳ ಅಂತ ಹೇಳ್ಬೋದು. ಕಾವ್ಯ ಭಾಷೆ ಪಂಪ ಪುಲಿಗೆರೆಯ ತಿರುಳುಗನ್ನಡದಲ್ಲಿ ತನ್ನ ಕಾವ್ಯವನ್ನು ರಚನೆ ಮಾಡಿದೀನಿ ಅಂತ ತಾನೇ ಹೇಳ್ಕೊಂಡಿರೋದನ್ನ ನೋಡ್ಬೋದು. ಬನವಾಸಿಯನ್ನ ಹೆಚ್ಚು ಪ್ರೀತಿಸ್ತಿದ್ದಂತಹ ಪಂಪ ಅವನ ಕಾವ್ಯಗಳಲ್ಲಿ ಬನವಾಸಿಯ ವರ್ಣನೆಯನ್ನ ಮಾಡ್ತಾ ಹೋಗ್ತಾನೆ. ಬನವಾಸಿಯ ಪ್ರದೇಶ ತುಂಬಾ ಇಷ್ಟ ಆಗತ್ತೆ. ಹಾಗಾಗಿ ವಿಕ್ರಮಾರ್ಜುನ ವಿಜಯದಲ್ಲಿ ಅರ್ಜುನನ ಮುಖಾಂತರ ಬನವಾಸಿಯ ವರ್ಣನೆಯನ್ನ ಮಾಡ್ತಾ ಹೋಗ್ತಾನೆ. ಅಲ್ಲಿ ಬರುವಂತಹ ಒಂದು ಪ್ರಮುಖ ಸಾಲು ಅಂತಂತಂದ್ರೆ ಆರಂಕುಶಮಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಯಾರು ಅಂಕುಶವನ್ನು ಇಟ್ಟರೂ ಕೂಡ ನನ್ನ ಮನ ಯಾವತ್ತೂ ಕೂಡ ಬನವಾಸಿ ದೇಶವನ್ನ ನೆನಪಿಸ್ಕೊಳ್ಳುತ್ತೆ ಅಂತ ಬನವಾಸಿಯ ಬಗ್ಗೆ ಇರುವಂತಹ ಪ್ರೀತಿಯನ್ನ ವಿಕ್ರಮಾರ್ಜುನ ವಿಜಯದಲ್ಲಿ ಪಂಪ ಕವಿ ವರ್ಣಿಸ್ತಾ ಹೋಗ್ತಾನೆ. ಅಲ್ಲಿ ಏನಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಾದ್ರೂ ಮತ್ತೆ ಬನವಾಸಿಯಲ್ಲಿ ನಾನು ಹುಟ್ಟುತ್ತೀನಿ ಅನ್ನುವಂತಹ ತನ್ನ ಮನಸ್ಸಿನ ಭಾವನೆಯನ್ನ ಅರ್ಜುನನ ಮುಖಾಂತರ ಪಂಪ ಹೇಳ್ತಾ ಹೋಗ್ತಾನೆ. ಇದ್ರಲ್ಲಿ ಎಲ್ಲದರಿಂದ ನಮ್ಗೆ ತಿಳಿತಾ ಹೋಗುತ್ತೆ ಬನವಾಸಿ ತುಂಬಾ ಪಂಪನಿಗೆ ಹತ್ತಿರವಾದಂತಹ ಸ್ಥಳವಾಗಿತ್ತು ಅಂತ. ನಂತರ ಪಂಪನ ಮೇರು ಕೃತಿಗಳು ಎರಡು, ಆದಿಪುರಾಣ ಮತ್ತೆ ವಿಕ್ರಮಾರ್ಜುನ ವಿಜಯ. ಪರೀಕ್ಷಾ ದೃಷ್ಟಿಯಿಂದ, ಸ್ಪರ್ಧಾತ್ಮಕ ದೃಷ್ಟಿಯಿಂದ ಇವೆರಡೂ ಕೂಡ ಮುಖ್ಯ ಆಗ್ತಾ ಹೋಗುತ್ತೆ. ನೀವು KAS ಮೇನ್ಸ್ಗೆ ಬಂದ್ರಂತೂ ಕೂಡ ಆದಿಪುರಾಣದ ಬಗ್ಗೆನೇ ಹೆಚ್ಚು ಡಿಸ್ಕ್ರಿಪ್ಟಿವ್ ಆಗೇ ಬರಿತಾ ಹೋಗ್ಬೇಕಾಗತ್ತೆ. ಹಾಗಾಗಿ ಎರಡೂ ಕೃತಿಗಳು ಕೂಡ ತುಂಬಾ ಕನ್ನಡ ಸಾಹಿತ್ಯದಲ್ಲಿ ಮೇರು ಕೃತಿ ಅಂತಾನೆ ಹೇಳ್ಬೋದು. ಎರಡೂ ಕೃತಿಗಳು ಕೂಡ ಚಂಪುವಿನಲ್ಲಿ ರಚನೆ ಆಗಿದೆ. ಚಂಪು ಅಂದ್ರೆ ಗದ್ಯ ಮತ್ತೆ ಪದ್ಯದ ಮಿಶ್ರಿತ ಅಂತ ಹೇಳ್ಬೋದು. ಚಂಪು ಕಾವ್ಯದಲ್ಲಿ ರಚನೆ ಆಗಿರೋದನ್ನ ನಾವು ನೋಡ್ಬೋದು. ಪಂಪ ಪ್ರಾರಂಭ ಮಾಡಿದ್ದು ಆಗಮಿಕ ಮತ್ತೆ ಲೌಕಿಕ ಪರಂಪರೆಯನ್ನ ಪ್ರಾರಂಭ ಮಾಡ್ತಾನೆ. ಅಂದ್ರೆ ಒಂದು ಕೃತಿ ಆಗಮಿಕ ಕೃತಿಯನ್ನ ಬರೀತಾನೆ, ಒಂದು ಕೃತಿ ಲೌಕಿಕ ಕೃತಿಯನ್ನ ಬರೀತಾನೆ. ಆಗಮಿಕ ಕೃತಿ ಅಂದ್ರೆ ತಮ್ಮ ಧರ್ಮ ಅದರ ತತ್ವಗಳನ್ನ ಆಧರಿಸಿ ಬರೆದಂತಹ ಕೃತಿ ಆಗಿರುತ್ತೆ. ಲೌಕಿಕ ಕೃತಿ ಅಂತಂದ್ರೆ ಜನಸಾಮಾನ್ಯರ ಬಗ್ಗೆ ಇರುವಂತಹ ರಾಗ ದ್ವೇಷ ಇವುಗಳ ಬಗ್ಗೆ ಇರುವಂತಹ ಕೃತಿ ಆಗಿರುತ್ತೆ. ಮುಖ್ಯವಾದಂಥ ಪಂಪನ ಎರಡು ಕೃತಿಗಳು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಇದನ್ನ ಪಂಪ ಭಾರತ ಅಂತ ಕೂಡ ಕರಿತೀವಿ. ವ್ಯಾಸರು ಬರೆದಂತಹ ಮಹಾಭಾರತವನ್ನ ಆಧರಿಸಿ ಬರೆದಂಥದ್ದು ಪಂಪ ಭಾರತ. ಪಂಪ ರಚಿಸಿದ್ರಿಂದ ಇದನ್ನ ಪಂಪ ಭಾರತ ಅಂತ ಕೂಡ ಕರಿತೀವಿ. ಇದರಲ್ಲಿ ಅರ್ಜುನ ನಾಯಕನನ್ನಾಗಿ ಮಾಡಿಕೊಂಡು ಪಂಪ ರಚನೆಯನ್ನ ಮಾಡಿದ್ರಿಂದ ಇದನ್ನ ನಾವು ವಿಕ್ರಮಾರ್ಜುನ ವಿಜಯ ಅಂತ ಕರಿತೀವಿ. ಇಲ್ಲಿ ಪೂರ್ಣ ಭಾಗವಾಗಿ ಅರ್ಜುನನನ್ನೇ ಪಂಪ ನಾಯಕನನ್ನಾಗಿ ಮಾಡಿರೋದನ್ನ ನೋಡಬಹುದು. ವ್ಯಾಸರಲ್ಲಿ ಧರ್ಮರಾಯ ನಾಯಕನಾದ್ರೆ ಇಲ್ಲಿ ಪಂಪ ಭಾರತದಲ್ಲಿ ಅರ್ಜುನ ನಾಯಕನಾಗ್ತಾನೆ. ಮುಂದೆ ರನ್ನ ಭೀಮನನ್ನ ತನ್ನ ಕೃತಿಯ ನಾಯಕನನ್ನಾಗಿ ಮಾಡ್ಕೋತಾ ಹೋಗ್ತಾನೆ. ಇಲ್ಲಿ ಅರ್ಜುನ ನಾಯಕನಾದ್ರಿಂದ ವಿಕ್ರಮಾರ್ಜುನ ವಿಜಯ ಅಂತ ಕರಿತಾ ಹೋದ್ವಿ. ಆದಿಪುರಾಣ ಪೂರ್ಣವಾಗಿ ಆಗಮಿಕ ಕಾವ್ಯ. ಜೈನ ಧರ್ಮ, ಜೈನ ಧರ್ಮದ ತತ್ವಗಳು, ತೀರ್ಥಂಕರರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಆದಿನಾಥನ ಬಗ್ಗೆ, ಆದಿನಾಥ ತೀರ್ಥಂಕರರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅವರ ಭಾವಾವಳಿಗಳನ್ನ ವರ್ಣನೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಆ ಪೂರ್ಣ ಭಾಗ ಕೂಡ ಜೈನ ಧರ್ಮದ ತತ್ವಗಳಿಗೆ ಸಂಬಂಧಿಸಿದ್ದು. ನಂತರ ಪಂಪ ಭಾರತದಲ್ಲಿ ನಮಗೆ ಕತೆ ಗೊತ್ತಿದೆ. ಪಂಪ ಭಾರತ ಮಹಾಭಾರತದ ಕತೆ, ಆ ಪೂರ್ಣ ಭಾಗವನ್ನ ಹೇಳ್ತಾ ಹೋಗ್ತಾರೆ. ಇವೆರಡು ಕೃತಿಗಳು ಮುಖ್ಯ ಆಗತ್ತೆ. ಇದರ ಜೊತೆಗೆ ಆದಿಪುರಾಣ, ಅದರಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳು, ವಿಕ್ರಮಾರ್ಜುನ ವಿಜಯ, ಅದರಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳನ್ನ ನೋಡ್ತಾ ಹೋಗೋಣ. ಕೃತಿಗಳು ನಾವಾಗ್ಲೇ ತಿಳ್ಕೊಂಡ್ವಿ, ಆದಿಪುರಾಣ ಮತ್ತೆ ವಿಕ್ರಮಾರ್ಜುನ ವಿಜಯ. ಆದಿಪುರಾಣದಲ್ಲಿ ಬರುವಂತಹ ಕೆಲವು ಪ್ರಮುಖ ಅಂಶಗಳನ್ನ ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತುಂಬಾ ಆಳವಾದಂತಹ ಸಾಹಿತ್ಯದ ಪ್ರಶ್ನೆಗಳನ್ನ ಕೇಳ್ತಾ ಇರೋದ್ರಿಂದ ಆ ಕೃತಿಯ ಸ್ವಲ್ಪ ಅದರಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳು ಹೇಗೆ ಬರಿಬೇಕು ಅದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡೋಣ. ಆದಿಪುರಾಣ ಕನ್ನಡದ ಮೊದಲ ಕಾವ್ಯ. ಅವಾಗಲೇ ಮೊದಲ ಕೃತಿ ಅಂದ್ರೆ, ಕೃತಿ ಅಂತಂದ್ರೆ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಮೊದಲ ಕೃತಿ ಕವಿರಾಜ ಮಾರ್ಗ ಅಂತ ಕರಿತೀವಿ. ಇದು ಮೊದಲ ಕಾವ್ಯ. ಅವಾಗಲೇ ಕೃತಿ ಅಂತ ಬಳಸಿದ್ದೆ. ಕೃತಿ ಅನ್ನೋದ್ರ ಬದಲು ಕಾವ್ಯ ಅಂತ ನಾವು ಬಳಸ್ಬೇಕು. ಯಾಕೆಂದ್ರೆ ಮೊದಲ ಕೃತಿ ಕವಿರಾಜ ಮಾರ್ಗ ಅಂತ ಕರಿತೀವಿ. ಕನ್ನಡದ ಮೊದಲ ಕಾವ್ಯ ಪಂಪನ ಆದಿಪುರಾಣ. ಮೊದಲಿಗೆ ಸಿಕ್ಕಿರೋ ಅಂಥದ್ದು ಅದೇ ಕೃತಿ, ಕಾವ್ಯ. ಕಾವ್ಯವನ್ನ ಕೂಡ ಕೃತಿ ಅಂತೀವಿ. ಆದ್ರೆ ವಿಕ್ರಮಾರ್ಜುನ ವಿಜಯ ಕೂಡ ಚಂಪು ಕಾವ್ಯ ಅಂತ ಕರಿತಾ ಹೋಗ್ತೀವಿ. ಆದ್ರೆ ಮೊದಲ ಕೃತಿ ಅಂತ ನಾವು ಕವಿರಾಜ ಮಾರ್ಗ ಅಂತ ಏನ್ ಕರಿತೀವಿ ಅದನ್ನ ನಾವು ಕಾವ್ಯ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾವ್ಯದಲ್ಲಿ ಮೊದಲು ಆದಿಪುರಾಣ ಅಂತ ಹೇಳ್ಬೋದು. ಇದರ ಮೂಲ ಜಿನಸೇನರು ಸಂಸ್ಕೃತದಲ್ಲಿ ಪೂರ್ವ ಪುರಾಣವನ್ನ ಬರೆದಿರ್ತಾರೆ. ಏನಿದೆಯೋ ಪಂಪ ಬರೆದಿರುವಂತಹ ಆದಿಪುರಾಣ ಇದಾಗ್ಲೇ ಸಂಸ್ಕೃತದಲ್ಲಿ ರಚನೆ ಆಗಿರುತ್ತೆ. ಜೈನ ಧರ್ಮದವರೇ ಆದ ಜಿನಸೇನಾಚಾರ್ಯರು ಸಂಸ್ಕೃತದಲ್ಲಿ ಪೂರ್ವ ಪುರಾಣದಲ್ಲಿ ಬರೆದಿರ್ತಾರೆ. ಅದನ್ನ ಅನುವಾದ ಮಾಡಿದ್ದು ನಮ್ಮ ಆದಿಪುರಾಣ ಅಂತ ಕರಿಬೋದು. ಈ ಆದಿಪುರಾಣ ಅನ್ನೋದೇನಿದೆ, ಜಿನಸೇನರ ಸಂಸ್ಕೃತದಲ್ಲಿ ಬರೆದ ಎಲ್ಲ ಅಂಶಗಳನ್ನು ಕೂಡ ಕನ್ನಡಕ್ಕೆ ಪಂಪ ತರುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಇದರಲ್ಲಿ ಪ್ರಮುಖವಾದಂತಹ ಅಂಶಗಳು ಅಂದ್ರೆ ಇಷ್ಟು ಅಂಶಗಳು ನಮ್ಗೆ ಈ ಗ್ರಂಥದಲ್ಲಿ ಪ್ರಮುಖವಾಗ್ತಾ ಹೋಗುತ್ತೆ. ಕೆಲವರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಇಷ್ಟು ಸಾಕು ಅಂತ ಅನ್ಕೊಂತ 14 ಆಶ್ವಾಸಗಳ ಚಂಪು ಕಾವ್ಯ ಇದು. ಆಶ್ವಾಸಗಳು ಅಂತ ಕರಿತೀವಿ, ಭಾಗಗಳು ಅಂತ. ಆಶ್ವಾಸಗಳ ಚಂಪು ಕಾವ್ಯ ಇದು. ಇಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳು ಅಂದ್ರೆ ವೃಷಭನಾಥ, ಆತನ ಮಕ್ಕಳು ಭರತ ಮತ್ತೆ ಬಾಹುಬಲಿ. ಈ ಕಥೆಯನ್ನ ಎಲ್ಲರೂ ಕೂಡ ಕೇಳಿದೀವಿ. ಭರತ ಮತ್ತೆ ಬಾಹುಬಲಿಯ ನಡುವೆ ಭೂಮಿಗೆ ಯುದ್ಧವಾಗತ್ತೆ.
ಭರತ ಎಲ್ಲ ಇಡೀ ಭೂಮಂಡಲವನ್ನು ತಿರುಗಿ ಎಲ್ಲ ಪ್ರದೇಶವನ್ನು ಗೆದ್ಕೊಂಡು ಬಂದಿರ್ತಾನೆ, ತಮ್ಮನನ್ನ ಗೆದ್ದಿರೋದಿಲ್ಲ. ಅವನ ಶಸ್ತ್ರಾಗಾರದಲ್ಲಿ ಚಕ್ರರತ್ನ ಅನ್ನುವಂತಹ ಒಂದು ಆಯುಧ ಹುಟ್ಟತ್ತೆ. ಹುಟ್ಟಿ ಹೇಳತ್ತೆ, ಎಲ್ಲರನ್ನೂ ಗೆದ್ದಿದ್ಯಾ ನೀನು, ಬಾಹುಬಲಿಯನ್ನ ಗೆಲ್ದಲೇ ಇರೋ ಕಾರಣ ಅದು ಊರಿನ ಆಚೆಯೇ ನಿಲ್ಲುತ್ತೆ, ಅದು ಒಳಗೆ ಪ್ರವೇಶ ಮಾಡೋದಿಲ್ಲ. ಹಾಗಾಗಿ ತಮ್ಮನ ಜೊತೆಗೆ ಯುದ್ಧವನ್ನ ಸಾರ್ತಾನೆ ಭರತ ಚಕ್ರವರ್ತಿ. ತಮ್ಮ ಅಣ್ಣ ತಮ್ಮಂದರ ನಡುವೆನೇ ಯುದ್ಧ ಆಗತ್ತೆ. ಹಾಗಾಗಿ ಈ ಎರಡು ಪಾತ್ರಗಳನ್ನ ಇಟ್ಕೊಂಡು ತ್ಯಾಗ ಮತ್ತು ಭೋಗದ ಸಮನ್ವಯವನ್ನ ಕವಿ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಬಾಹುಬಲಿ ಭರತನ ನಡುವೆ ಹಲವಾರು ಯುದ್ಧಗಳು ನಡೆಯುತ್ತೆ, ಎಲ್ಲ ರೀತಿಯ ಯುದ್ಧಗಳು ನಡೆಯುತ್ತೆ. ಬಾಹುಬಲಿ ಗೆಲ್ತಾನೆ, ಭರತ ಸೋಲನ್ನು ಅನುಭವಿಸ್ತಾನೆ. ಆದರೂ ಕೂಡ ಬಾಹುಬಲಿ ಎಲ್ಲವನ್ನ ಅಣ್ಣನಿಗೆ ತ್ಯಾಗ ಮಾಡಿ ತಾನು ಜೈನ ಧರ್ಮವನ್ನ ಸ್ವೀಕಾರ ಮಾಡಿ ಸಲ್ಲೇಖನ ವ್ರತವನ್ನ ಸ್ವೀಕಾರ ಮಾಡಿ ಹೊರಟೋಗ್ತಾನೆ. ಹಾಗಾಗಿ ಇಲ್ಲಿ ಕೊನೆಗೆ ತ್ಯಾಗವೇ ಗೆಲ್ತು ಅನ್ನೋದು ಮುಖ್ಯವಾದಂತಹ ಅಂಶವನ್ನ ಕವಿ ಇಲ್ಲಿ ಪ್ರತಿಪಾದಿಸ್ತಾ ಹೋಗ್ತಾರೆ. ಭರತ ಮತ್ತು ಬಾಹುಬಲಿಯ ಸನ್ನಿವೇಶ ಇಲ್ಲಿ ಮುಖ್ಯ ಆಗತ್ತೆ. ನಂತರ ಬರುವಂತಹ ಪ್ರಮುಖ ಪಾತ್ರಗಳು ಅಂದ್ರೆ ಶ್ರೀಮತಿ ವಜ್ರಜಂಗ ಅನ್ನುವಂತಹ ಸಂದರ್ಭದಲ್ಲಿ ಪತಿ ಪತ್ನಿಯರ ಸಂದರ್ಭವನ್ನ ಇಟ್ಕೊಂಡು ಕ್ಷಣಿಕವಾದಂಥದ್ದು ಜೀವನ, ಕ್ಷಣಿಕವಾದಂಥದ್ದು ಮೋಕ್ಷವೇ ನಮ್ಮ ಜೀವನದ ಗುರಿ ಅನ್ನೋ ಪ್ರಯತ್ನವನ್ನ ಹೇಳುವಂತ ಪ್ರಯತ್ನವನ್ನ ಪಂಪಕವಿ ಇಲ್ಲಿ ಶ್ರೀಮತಿ ಮತ್ತೆ ವಜ್ರಜಂಗರ ಪಾತ್ರದ ಮುಖಾಂತರ, ಸನ್ನಿವೇಶದ ಮುಖಾಂತರ ಮಾಡ್ತಾ ಹೋಗ್ತಾರೆ. ನಂತರ ಶ್ರೀಮತಿ ಮತ್ತೆ ವಜ್ರಜಂಗರ ಒಂದು ಕಥೆಯಲ್ಲಿ ಏನಾಗತ್ತೆ ಅಂತ ಅಂದ್ರೆ ಇಬ್ರು ಕೂಡ ಮರಣವನ್ನ ಅಪ್ತಾರೆ. ಕೇವಲ ಇದು ಭೋಗದ ಕ್ಷಣಿಕವಾದಂಥದ್ದು, ಜೀವನದಲ್ಲಿ ಮೋಕ್ಷವೇ ಕೊನೆಗೆ ಉಳ್ಕೊಳ್ಳುವಂಥದ್ದು ಅನ್ನುವಂತಹ ಪ್ರಯತ್ನವನ್ನ ಈ ಸಂದರ್ಭದಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ನೀಲಾಂಜನೇಯ ನೃತ್ಯ ಪ್ರಸಂಗ ಅಂತಂದ್ರೆ ಆದಿದೇವ ಅನ್ನುವಂತಹವರು ತಾವು ಜೈನ ಧರ್ಮವನ್ನ ಸ್ವೀಕಾರ ಮಾಡಿ ಅದರಲ್ಲಿ ನೀಲಾಂಜನೇಯ ನೃತ್ಯ ಪ್ರಸಂಗ ಏನ್ ಮಾಡುತ್ತೆ, ಅವರಿಗೆ ಜೀವನ ಕ್ಷಣಿಕ ಅನ್ನುವಂತಹ ಪ್ರಜ್ಞೆಯನ್ನ ಹುಟ್ಟಾಕತ್ತೆ. ನೀಲಾಂಜನೇಯ ಅನ್ನುವಂಥವಳು ಒಬ್ಳು ನೃತ್ಯಗಾರ್ತಿ. ಅವಳು ನೃತ್ಯ ಮಾಡ್ತಾನೆ ಅವಳ ಆಯುಷ್ಯ ತೀರಿ ಹೋಗುತ್ತೆ. ಅಲ್ಲಿದ್ದಂತಹ ಇಂದ್ರ ಏನ್ ಮಾಡ್ತಾನೆ, ರಸಭಂಗ ಉಂಟಾಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಅದೇ ರೀತಿಯ ಬೊಂಬೆಯನ್ನ ಮಾಡಿ ನರ್ತನವನ್ನ ಮಾಡೋದಕ್ಕೆ ಹೇಳ್ತಾನೆ. ಅದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಆದಿದೇವನಿಗೆ ಅದು ಗೊತ್ತಾಗತ್ತೆ. ಜೀವನ ಅನ್ನೋದು ಕ್ಷಣಿಕ, ಜೀವ ಅನ್ನೋದು ಕ್ಷಣಿಕ ಅನ್ನುವಂತಹ ಮನೋಭಾವ ಆತನಲ್ಲಿ ಮೂಡಿ ಆತ ಕೂಡ ಪರಿಶ್ರಮಣಕ್ಕೆ ಸಿದ್ಧನಾಗ್ತಾನೆ, ಅಂದ್ರೆ ಸಲ್ಲೇಖನ ವ್ರತಕ್ಕೆ ಸಿದ್ಧನಾಗ್ತಾನೆ. ಈ ರೀತಿ ಜೈನ ಧರ್ಮದ ತತ್ವಗಳನ್ನ ಬೇರೆ ಬೇರೆ ಪಾತ್ರದ ಮೂಲಕ ಆದಿಪುರಾಣದಲ್ಲಿ ಪಂಪ ಪರಿಚಯಿಸ್ತಾ ಹೋಗ್ತಾರೆ. ಇಡೀ ಗ್ರಂಥದ ಉದ್ದೇಶ, ಇಡೀ ಪೂರ್ಣ ಗ್ರಂಥ ಏನ್ ಹೇಳುತ್ತೆ, ಜೈನ ಧರ್ಮ, ಜೈನ ಧರ್ಮದ ತತ್ವಗಳು, ತ್ಯಾಗದ ಪ್ರತೀಕವಾಗಿ ಪಾತ್ರಗಳ ಮೂಲಕ ಪಂಪ ಪ್ರತಿಯೊಂದು ಪಾತ್ರಗಳಲ್ಲೂ ಜೀವನ ಕ್ಷಣಿಕ ಅನ್ನೋದನ್ನೇ ತೋರಿಸ್ತಾ ಹೋಗ್ತಾರೆ. ತ್ಯಾಗಕ್ಕೆ ಹೆಚ್ಚು ಮಹತ್ವವನ್ನ ಕೊಡ್ತಾ ಹೋಗ್ತಾರೆ. ಇದಿಷ್ಟು ಆದಿಪುರಾಣದಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳು ಮತ್ತೆ ಆ ಗ್ರಂಥದ ಮೇಲೆ ಅದರ ಮೇಲೆ ಕೇಳುವಂತಹ ಪ್ರಮುಖ ಪ್ರಶ್ನೆಗಳು ಅಂತ ಹೇಳ್ಬೋದು.
ಮತ್ತೊಂದು ಪ್ರಮುಖವಾದಂತಹ ಕೃತಿ ವಿಕ್ರಮಾರ್ಜುನ ವಿಜಯ. ಅದರ ಮತ್ತೊಂದು ಹೆಸರು ಪಂಪ ಭಾರತ ಅಂತ ಕರಿತೀವಿ. ಪಂಪ ಮಹಾಭಾರತವನ್ನು ರಚನೆ ಮಾಡಿದ್ರಿಂದ ಅದಕ್ಕೆ ನಾವು ಪಂಪ ಭಾರತ ಅಂತ ಕರೆದ್ವಿ. ಅದೇ ರೀತಿ ಅರ್ಜುನನನ್ನ ನಾಯಕನನ್ನಾಗಿ ಮಾಡಿಕೊಂಡು ಕೃತಿಯನ್ನು ರಚಿಸಿದ್ರಿಂದ ಅದನ್ನು ವಿಕ್ರಮಾರ್ಜುನ ವಿಜಯ ಅಂತ ಕರೆದ್ವಿ. ವಿಕ್ರಮಾರ್ಜುನ ವಿಜಯದ ಮತ್ತೊಂದು ಹೆಸರು ಪಂಪ ಭಾರತ ಅಂತ ಕರಿತೀವಿ. ಇದು ಕ್ರಿಸ್ತಶಕ 959ರಲ್ಲಿ ರಚನೆ ಆಯಿತು ಅಂತ ಹೇಳ್ಬೋದು. ಆದಿಪುರಾಣದ ನಂತರ ರಚನೆಯಾದಂತಹ ಲೌಕಿಕ ಕೃತಿ, ಪಂಪನು ರಚಿಸಿದ ಲೌಕಿಕ ಕೃತಿ. ಇದರಲ್ಲಿ 14 ಆಶ್ವಾಸಗಳ ಇರೋದನ್ನ ನಾವು ಕಾಣ್ಬೋದು. ಸಂಸ್ಕೃತದ ಮಹಾಭಾರತದಲ್ಲಿ ಪರ್ವಗಳು ಅಂತ ಕಾಣ್ತಾ ಹೋಗ್ತೀವಿ. ಅದನ್ನ ಇಲ್ಲಿ ಆಶ್ವಾಸಗಳಾಗಿ ಬದಲಾಯಿಸ್ಕೊಂಡಿದ್ದಾರೆ ಪಂಪ. ಇಲ್ಲಿ ಕನ್ನಡದ ಮೊದಲ ಮಹಾಭಾರತದ ಕೃತಿ ಅಂತ ಪಂಪ ಭಾರತವನ್ನ ಕರಿಬೋದು. ಕನ್ನಡದಲ್ಲಿ ಲಭ್ಯವಿರುವಂತಹ ಮಹಾಭಾರತದಲ್ಲಿ ಪಂಪ ಭಾರತವೇ ಪ್ರಾಚೀನವಾದಂತಹ ಕೃತಿ. ಅರಿಕೇಸರಿಯನ್ನ ಇಲ್ಲಿ ನಾಯಕನನ್ನಾಗಿ ಮಾಡಿರೋದನ್ನ ನೋಡ್ಬೋದು. ನಮ್ಗೆ ನೇರವಾಗಿ ಕಾಣೋದಕ್ಕೆ ಅರ್ಜುನ ನಾಯಕನಾದ್ರೂ ಕೂಡ ಪಂಪನ ಉದ್ದೇಶ ಅರ್ಜುನ ಜೊತೆಗೆ ಸಮೀಕರಿಸ್ತಾ ಹೋಗ್ತಾನೆ ಅರಿಕೇಸರಿಯನ್ನ. ತನಗೆ ಆಶ್ರಯ ನೀಡಿದಂತಹ ಅರಿಕೇಸರಿಯನ್ನ ಹೊಗಳಿ ಬರೆಯೋದೇ ಪಂಪನ ಇಲ್ಲಿ ಮುಖ್ಯ ಉದ್ದೇಶ ಆಗಿರುತ್ತೆ. ಅರ್ಜುನ ಏನೆಲ್ಲ ರಾಜ್ಯಗಳನ್ನ ಗೆದ್ದು ನಾಯಕನಾಗ್ತಾ ಹೋಗ್ತಾನೆ ಅದೆಲ್ಲವೂ ಕೂಡ ಅರಿಕೇಸರಿಯಾಗೆ ಪರೋಕ್ಷವಾಗಿ ನಾವು ತಿಳ್ಕೊತಾ ಹೋಗ್ಬೇಕು. ಹಾಗಾಗಿ ತನಗೆ ಆಶ್ರಯ ನೀಡಿದಂತಹ ಅರಿಕೇಸರಿಯನ್ನ ಯಾವತ್ತೂ ಕೂಡ ಜೀವಂತವಾಗಿಡೋದು ಪಂಪನ ಉದ್ದೇಶವಾಗಿದೆ. ಇವತ್ತು ಕೂಡ ಅರಿಕೇಸರಿಯ ಹೆಸರನ್ನ ನಾವು ಇತಿಹಾಸದಲ್ಲಿ ಓದೋದಿಲ್ಲ. ಅರಿಕೇಸರಿಯ ಹೆಸರು ಇವತ್ತಿಗೂ ಉಳ್ಕೊಂಡಿರೋದು ಪಂಪನ ಕೃತಿಯಿಂದ, ಪಂಪನ ಮುಖಾಂತರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಬಹಳಷ್ಟು ರಾಜರು ಬರ್ತಾರೆ ಹೋಗ್ತಾರೆ, ಅದ್ರ ಜೊತೆಗೆ ಅರಿಕೇಸರಿಯ ಹೆಸರನ್ನ ಇವತ್ತಿಗೂ ನಾವು ನೆನಪಿಸ್ಕೊಂತೀವಿ ಅಂದ್ರೆ ಅದಕ್ಕೆ ಕಾರಣ ಪಂಪ ಭಾರತದ ಮುಖಾಂತರ. ಅರಿಕೇಸರಿಯನ್ನ ನಾಯಕನನ್ನಾಗಿ ಮಾಡ್ತಾ ಹೋಗ್ತಾನೆ. ಆದ್ರೆ ಇಲ್ಲಿ ಅರ್ಜುನ ನಾಯಕ, ಪಾಂಡವರಲ್ಲಿ ಅರ್ಜುನನನ್ನ ನಾಯಕನಾಗಿ ಮಾಡ್ತಾ ಹೋಗ್ತಾನೆ. ಪರೋಕ್ಷವಾಗಿ ಅರಿಕೇಸರಿ ನಾಯಕನಾಗಿರ್ತಾನೆ. ಇವೆರಡು ಪಾತ್ರಗಳನ್ನ ಸಮೀಕರಿಸಿ ಹೇಳ್ತಾ ಹೋದ್ರು ಕೂಡ ಕರ್ಣನನ್ನ ಒಂದು ಕಡೆ ಕರ್ಣನನ್ನ ಪೂರ್ಣವಾಗಿ ಹೆಚ್ಚು ಭಕ್ತಿಯಿಂದ ಹೊಗಳ್ತಾ ಹೋಗ್ತಾನೆ ಪಂಪ. ನೆನೆಯೋಡೆ ಕರ್ಣನನ್ನು ಪಂಪ ಭಾರತದಲ್ಲಿ ನೆನೆಯುವುದಾದರೆ ಕರ್ಣನನ್ನು ನೆನೆ ಅಂತ ಕರ್ಣನ ಜೀವನವನ್ನ ದುರಂತವಾಗಿ ಚಿತ್ರಿಸ್ತಾ ಹೋಗ್ತಾನೆ. ನಾವು ಗ್ರೀಕ್ ನಾಟಕಗಳಲ್ಲಿ ದುರಂತ ನಾಟಕಗಳು ಅಂತ ಓದ್ತೀವಿ. ಆ ಗ್ರೀಕ್ ನಾಟಕಗಳ ದುರಂತ ನಾಟಕಗಳು ಪಂಪನ ಕೃತಿಯಲ್ಲಿ ಆಗ್ಲೇ ಕೂಡ ಬಂದೋಗಿತ್ತು ಅನ್ನೋದು ಕರ್ಣನ ವೃತ್ತಾಂತದ ಮೂಲಕ ನಮ್ಗೆ ಸಿಗ್ತಾ ಹೋಗುತ್ತೆ. ಹೇಗೆ ಕರ್ಣನ ಜೀವನ ಅಂತ್ಯವಾಗುತ್ತೆ, ಹೇಗೆ ದುರಂತವಾಗಿ ಕೊನೆಗೊಳ್ಳುತ್ತೆ ಅಂತ ಕರ್ಣನ ಬಗ್ಗೆ ತುಂಬಾ ವ್ಯಾಮೋಹದಿಂದ ಪಂಪ ಬರಿತಾ ಹೋಗ್ತಾನೆ. ಅರ್ಜುನನಿಗೂ ಮೀರಿದ ಗೌರವವನ್ನ ಕರ್ಣನಿಗೆ ಕೊಡ್ತಾ ಹೋಗ್ತಾನೆ. ಇದರಲ್ಲಿ ಮುಖ್ಯವಾಗಿ ನಮ್ಗೆ ಗಮನಿಸ್ಬೇಕು ಅಂತಂದ್ರೆ ಪಂಪ ಹಲವಾರು ದೇಶೀಯ ನುಡಿಗಟ್ಟುಗಳನ್ನ, ಗಾದೆಗಳನ್ನ ಹೆಚ್ಚೆಚ್ಚು ಸೇರಿಸ್ತಾ ಹೋಗ್ತಾನೆ. ಅದ್ರ ಬಗ್ಗೆ ನೀವು ಅಧ್ಯಯನ ಮಾಡ್ತಾ ಹೋದ್ರೆ ತುಂಬಾ ಅದರಲ್ಲಿ ಬಳಸಿರುವಂತಹ ನುಡಿಗಟ್ಟುಗಳು, ದೇಸಿ ಪದಗಳು ಇವೆಲ್ಲವನ್ನು ಕೂಡ ಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋದ್ರೆ ಅವೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಪರೀಕ್ಷಾ ದೃಷ್ಟಿಯಿಂದ ಇಷ್ಟು ನಿಮಗೆ ಉಪಯುಕ್ತ ಅಂತ ಹೇಳ್ತಾ, ಅರ್ಜುನ ತೀರ್ಥಯಾತ್ರೆಗೆ ಹೊರಟಾಗ ಬನವಾಸಿಯ ವರ್ಣನೆ ನಾನಾಗ್ಲೇ ಹೇಳ್ದೆ, ಬನವಾಸಿಯ ವರ್ಣನೆಯನ್ನ ಮಾಡ್ತಾ ಹೋಗ್ತಾನೆ. ಆರಂಕುಸ ಇಟ್ಟಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ ಅಂತ ಅರ್ಜುನನ ಮುಖಾಂತರ ಬನವಾಸಿಯ ಪ್ರೇಮವನ್ನ ವ್ಯಕ್ತಪಡಿಸ್ತಾ ಹೋಗ್ತಾನೆ ಪಂಪ. ಅದರ ಜೊತೆಗೆ ಮರಿ ದುಂಬಿಯಾದ್ರೂ ಆಗ್ಲಿ ಕೋಗಿಲೆಯಾಗಾದ್ರೂ ಆಗ್ಲಿ ಮತ್ತೆ ನಾನು ಬನವಾಸಿಯಲ್ಲಿ ಹುಟ್ಟಿ ಬರ್ತೇನೆ ಅನ್ನುವಂಥದ್ದು ಮೂಲಕ ಬನವಾಸಿಯ ಪ್ರದೇಶದ ಮೇಲೆ ಪಂಪನಿಗಿದ್ದಂತಹ ಪ್ರೀತಿಯನ್ನ ತೋರಿಸ್ತಾ ಹೋಗುತ್ತೆ. ಇದಿಷ್ಟು ಪರೀಕ್ಷಾ ದೃಷ್ಟಿಯಿಂದ ಪಂಪ, ಪಂಪನ ಕಾಲ, ಕೃತಿಗಳು, ಕೃತಿಯ ವೈಶಿಷ್ಟ್ಯತೆಯನ್ನ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಕಡಿಮೆ ಕಾಲದಲ್ಲಿ. ಇದರ ಬಗ್ಗೆ ಹೇಳಬೇಕು ಅಂತಂದ್ರೆ ಒಂದೊಂದು ಆಶ್ವಾಸ ಕೂಡ ಬಹಳಷ್ಟು ತಿಂಗಳಗಟ್ಲೆನೆ ಸಾಗ್ತಾ ಹೋಗುತ್ತೆ. ಕೇವಲ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಬರುವಂತಹ ಪ್ರಮುಖ ಅಂಶಗಳನ್ನ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ತರಗತಿಯ ಬಗ್ಗೆ ಏನಾದರೂ ವಿಷಯಗಳು ಬೇಕಾಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ, ವಂದನೆಗಳೊಂದಿಗೆ ಲಕ್ಷ್ಮೀ ಅಭಿರಾಮ್.